ಪಾಕಿಸ್ತಾನ ಪರವಾಗಿ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಇವತ್ತು ಪಾಕಿಸ್ತಾನ TV channel ಒಳಗೆ ನಂಬರ್ 1 ಹೀರೋ ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯ ಅವರು.
Siddaramullah Khan. Siddaramullah Khan.
ಮತ್ತು ಹೀಗಾಗಿ ಅದನ್ನು ಹೇಳಿದ್ದಕ್ಕೆ ಇವ್ರಿಗೆ ಯಾಕೆ ತ್ರಾಸ ಆಗತ್ತೆ? ಅದಕ್ಕೆ ನಾವು ಇದನ್ನು ಖಂಡನೆ ಮಾಡ್ತೀವಿ. ಮತ್ತು ಕಾಂಗ್ರೆಸ್ನವ್ರಿಗೆ ಅಟ್ ಏನಾದ್ರೂ ಸ್ವಲ್ಪ ಆದ್ರೂ ಹೆಣ್ಮಕ್ಳ ಬಗ್ಗೆ ಕಾಳಜಿ ಇರ್ತಿತ್ತಂದ್ರೆ ಇವ್ರ ಮ್ಯಾಗ ಕೇಸ್ ಹಾಕ್ತಿಲ್ಲಾಗಿದ್ರು. ಹೆಣ್ಮಕ್ಳ ಮ್ಯಾಗ ಇದು ಮಹಿಳೆಯರ ದ್ವೇಷ ಮಾಡುವಂಥ ಸರ್ಕಾರ, ಅದಕ್ಕೆ ಅವ್ರ ಮ್ಯಾಗ ಕೇಸ್ ಹಾಕಿದ್ದಾರೆ. ಏನು ಅಂಥದ್ದು ಏನು ಮಾಡಿದಾರೆ ಅವ್ರು? ಕಲ್ಲು ಹೋಗುತ್ತಾರ, ಏನು ಬಂದೂಕು ತೋರಿಸಿದಾರ, ಏನು ಚಾಕು ತೊಗೊಂಡೋಗಿದಾರ? ಪ್ರತಿಭಟನೆ ಹಕ್ಕದ, ಆ ಹಕ್ಕನ್ನು ಉಪಯೋಗ ಮಾಡುವಂಥದ್ದು ಮಾಡಿದ್ದಾರೆ ಸಂವಿಧಾನ ವ್ಯಾಪ್ತಿಯೊಳಗೆ. ಮತ್ತು ನೀವು ಸಂವಿಧಾನ ರಕ್ಷಣೆ ಮಾಡ್ತೇವೆ, ಸಂವಿಧಾನ ರಕ್ಷಣೆ ಮಾಡ್ತೇವೆ ಅಂತ ಹೇಳಿ ಸ್ಟೇಜ್ ಮ್ಯಾಗ ಸಂವಿಧಾನ ಕೊಲ್ಲುವಂಥದ್ದು ಮಾಡಿದಾರೆ. ಇವತ್ತ ಸ್ಟೇಜ್ ಮ್ಯಾಗ ನಿಂತನ ಒಬ್ಬ ಪೊಲೀಸ್ ಅಧಿಕಾರಿನ ಹೊಡ್ಯಾಕೆ ಹೋಗೋದಂದ್ರೆ ಇದು ಸಂವಿಧಾನ ಹತ್ಯೆ ಅಲ್ಲ? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಮಾಡಕ್ಕೆ ಸಾಧ್ಯ ಐತಿ? ಅದಕ್ಕೆ ಈ ಕಾಂಗ್ರೆಸ್ದವ್ರದ್ದು ಈ ಇವತ್ತಿನ ಕಾರ್ಯಕ್ರಮದಿಂದ ಪೂರ್ಣ ಬಣ್ಣ ಬಯಲಾಗಿದ್ದದ. ಹಿಂಗಾಗಿ ಕಾಂಗ್ರೆಸ್ದವರು ದೇಶದ ಬಗ್ಗೆ ಚಿಂತನೆ ಮಾಡಬೇಕು. ಇವತ್ತು.